ಈ ಪ್ರಾಪರ್ಟಿನ ಇಲ್ಲಿ ಸಾಗುವಳಿ ಚೀಟಿನ ದುಡ್ಡು ಕೊಟ್ಟು ಕೊಂಡ್ಕೊಂಡಿದ್ದಾರೆ. ಬರೀ ಗ್ರ್ಯಾಂಟ್ ಅಷ್ಟೇ ಅಲ್ಲ, ಎಲ್ಲ ರೆಕಾರ್ಡ್ಸ್ ಇದೆ ಇಲ್ಲಿ ಎಚ್ ಎಂ ಟಿ ಆಫೀಸ್ನಲ್ಲಿ. ಈಗ ಇವ್ರು ಎನ್ ಒ ಸಿ ಕೇಳಿದ್ರೆ ಕೊಡಕ್ಕೆ ತಯಾರಾಗಿಲ್ಲ. ಪ್ರೆಸ್ಟೀಜ್ನವ್ರು ಇಪ್ಪತ್ತೇಳು ಎಕರೆ ಭೂಮಿ ಯಾವ ಟೈಮಾಗ ಖರೀದಿ ಮಾಡಿದ್ರು ನೋಡಿ ಸ್ವಲ್ಪ, ಅಲ್ಲೆಲ್ಲ ಕಟ್ತಾ ಇರೋ ಕಟ್ಟಾಗಿರ್ಬೇಕಾಗಲೇ ಪ್ರೆಸ್ಟೀಜ್ನವರು. ಎಷ್ಟೆಷ್ಟು ಬಿಲ್ಡಿಂಗ್ಗಳು ಬಂದವೆ ಈಗ ನೋಡಿದಿರಲ್ಲ. ಇದಕ್ಕೆಲ್ಲ ಕಾರಣಕರ್ತರು ಯಾರಿದ್ದಾರೆ? ಸಿಂಗಾಪುರ ಮಾಡಿದವರು ಇವತ್ತು ನೆನ್ನೆ ಹೋಗಿ ಬಂದಾರಲ್ಲ ಬೆಂಗಳೂರು ನಗರ. ಎಂಥ ಎಂಥ ಸಿಟಿ ಮಾಡ್ತೀರಿ? Bad city, bad Bengaluru, brand Bengaluru. ಪ್ರೆಸ್ಟೀಜ್ನವ್ರಿಗೆ ಕೊಡ್ತಾರೆ ಎನ್ ಒ ಸಿ. ಇಸ್ರೋ ಕೊಟ್ಟಿದ್ದಕ್ಕೆ ಸ-, ಇಸ್ರೋ ಇಸ್ರೋದವರಿಗೆ ಲ್ಯಾಂಡ್ ಕೊಟ್ಟಿದ್ದಕ್ಕೆ ಎನ್ ಒ ಸಿ ಕೊಡಕ್ಕೆ ತಯಾರಾಗಿಲ್ಲ ಸರ್ಕಾರ. ಏಕೆಂದರೆ ಇಸ್ರೋದ್ರಿಂದ ಬರಬೇಕಲ್ಲ, ಇಸ್ರೋದವ್ರು ಕೊಡಲ್ವಲ್ಲ. ಕುಮಾರಸ್ವಾಮಿ ಈ ಒಂದು ಕಾರ್ಖಾನೆ ಆಫೀಸಿಗೆ ಬಂದು ಒಂದು ಪ್ರೆಸ್ ಮೀಟ್ ಮಾಡಿದ ತಕ್ಷಣಲೇ ನಲವತ್ತೈದು ರೂಪಾಯಿ ಇದ್ದಿದ್ದು ಶೇರ್ ವ್ಯಾಲ್ಯೂ ತೊಂಬತ್ತೆರಡು ರೂಪಾಯಿಗೆ ಏರಿಕೆ ಆಗೋಯ್ತು. ನಾನು ಇನ್ನೂ ಏನು ಇದಕ್ಕೆ ಜೀವ ಕೊಟ್ಟಿಲ್ಲ, ನಾನು ಜಸ್ಟ್ ಎಂಟ್ರಾಗಿ ಹೋಗಿದ್ದಕ್ಕೆ ನಲವತ್ತೈದು ರೂಪಾಯಿ ಶೇರ್ ವ್ಯಾಲ್ಯೂ ಇದ್ದು ತೊಂಬತ್ತೆರಡು ರೂಪಾಯಿ ಹೋಯ್ತು. ನಾವೇನು ಕಾಯಕಲ್ಪ ಕೊಟ್ಟಿಲ್ಲ.